Welcome to my channel housewife Usha. Rakshabandhan ಕತೆ. ragu somaya ಅಂತೇಳಿ anna tangi ಇರುತ್ತಾರೆ. ಅಣ್ಣನಿಗಾಗಿ ತಂಗಿ ಇರುತ್ತಾಳೆ, ತಂಗಿಗಾಗಿ ಅಣ್ಣ ಇರುತ್ತಾನೆ. ಆದರೆ ಮನೆಯಲ್ಲಿ ತಂದೆ ತಾಯಿ ಯಾರೂ ಇರುವುದಿಲ್ಲ, ragu ಸೌಮ್ಯನೇ ಇರುತ್ತಾರೆ. ಆದರೆ ಬಡತನ ಕುಟುಂಬ, ಅವರಿಗೆ ತುಂಬ ಕಷ್ಟಗಳು ಇರುತ್ತದೆ. ಆದರೆ ತಂಗಿಯನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರುತ್ತಾನೆ ragu. ಆದರೆ rakshabandhan ಬಂದಿರೋದ್ರಿಂದ ತಂಗಿ ಬರುತ್ತಾಳೆ ಅಂತೇಳಿ ತುಂಬ ಖುಷಿಯಿಂದ ಇರುತ್ತಾರೆ. ಮಕ್ಕಳಿಗೆಲ್ಲ ಹೇಳುತ್ತಾನೆ ragu, ಇವತ್ತು ನಿಮ್ಮ ಅತ್ತೆ ಬರುತ್ತಾಳೆ ಅಂತ. ಆದರೆ ಮಕ್ಕಳು ತುಂಬ ಖುಷಿಯಿಂದ ಇರುತ್ತಾರೆ. ಹೆಂಡತಿ ಹೇಳುತ್ತಾಳೆ, ಮನೆಯಲ್ಲೂ ಏನೂ ಇಲ್ಲ, ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಯಾವತ್ತೋ ಒಂದು ದಿವಸ ಬರುತ್ತಾಳೆ somaya, ಅವಳಿಗೆ ಏನಾದರೂ ಕೊಡಬೇಕು, ತಿನ್ನೋದಕ್ಕೆ ಒಂದೊತ್ತು ಊಟನೂ ಇಲ್ಲ. ಈ ಕಷ್ಟ ಕಾಲದಲ್ಲಿ ಅವಳು ಕಷ್ಟಪಟ್ಟು ಬರುತ್ತಾಳೆ, ಅವಳಿಗೇನಾದರೂ ಕೊಡಬೇಕು ಅಂತ ಹೇಳುತ್ತಾಳೆ. ಆಗ ragu ಯೋಚನೆ ಮಾಡಿ, ಎಲ್ಲಾದರೂ ನಾನು ಸಹಾಯವನ್ನು ಪಡುತ್ತೇನೆ, ಏನಾದರೂ ಕೆಲಸವನ್ನು ಮಾಡುತ್ತೇನೆ ಅಂತ ಹೇಳಿ ಮಳೆಯಲ್ಲೇ ಬರುತ್ತಾನೆ. ಬಂದರೆ ಅಲ್ಲಿ ಒಂದು ಅಂಗಡಿಗೆ ಬರುತ್ತಾನೆ. ಏನಾದರೂ ಕೆಲಸ ಇದ್ದರೆ ಕೊಡಿ ಸ್ವಾಮಿ ಅಂತ ಕೇಳುತ್ತಾನೆ. ಆಗ ಅಲ್ಲಿ ಒಬ್ಬ ಸೇಟು ಇರುತ್ತಾರೆ. ಆ ಸೇಟು, ಈ ರಕ್ಷಾ ಎಲ್ಲ ಮಾರಿಕೊಂಡು ಬಾ, ಎಷ್ಟು ಮಾರಿದರೂ ಅದರಲ್ಲಿ ನೀನು ಅರ್ಧ ತಗೋ, ನನಗರ್ಧ ಕೊಡು, ಆದರೆ ಇವತ್ತೇ ಖಾಲಿ ಮಾಡಬೇಕು ಅಂತ ಹೇಳುತ್ತಾರೆ. ಆವಾಗ ಯೋಚನೆ ಮಾಡಿ ಕಷ್ಟಪಟ್ಟು ಎಲ್ಲವನ್ನು ತಗೊಂಡೋಗಿ ಎಲ್ಲ ಕಡೆನೂ ಮಾರಿಕೊಂಡು ಬರುತ್ತಾನೆ. ಆದರೆ ಮಾರುವಾಗ somaya ನೋಡು ಬಿಡುತ್ತಾಳೆ, ಅಣ್ಣನಿಗೆ ಇಂಥ ಕಷ್ಟ ಬಂದಿದೆಯಾ, ಅಣ್ಣ ಎಷ್ಟು ನೋವು ತಿನ್ನುತ್ತಿದ್ದಾನೆ ಅಂತ ಹೇಳಿ ಮುಖವನ್ನು ತೋರದೆ ನೋವು ತಿನ್ನುತ್ತಾನೆ, ಕೆಲಸ ಮಾಡುತ್ತಿದ್ದಾನೆ ಅಂತ ಗೊತ್ತಾದ ಮೇಲೆ ಆದರೆ ನನಗೆ ತುಂಬ ಬೇಜಾರಾಗುತ್ತದೆ ಅಂತೇಳಿ ಅಣ್ಣನಿಗೆ ಮುಖ ತೋರಿಸದೆ ಮನೆಗೆ ಹೋಗಿಬಿಡೋಣ ಅಂತ ಹೇಳಿ ಮನೆಗೆ ಹೋಗುತ್ತಾಳೆ. ಆದರೆ ಅಣ್ಣ ಬರುತ್ತಾನೆ. ಬಂದು ಎಲ್ಲಿ ಹೋಗಿದ್ದೆ ಅಣ್ಣ ಅಂತ ಕೇಳುತ್ತಾಳೆ. ಈಗಲೇ ಬಂದ್ಯಾ somaya ಅಂತ ಅಣ್ಣ ಕೇಳುತ್ತಾನೆ. ನಾನು ಕೆಲಸಕ್ಕೆ ಹೋಗಿದ್ದೆ ಅಮ್ಮ, ಅಲ್ಲಿ ಒಳ್ಳೆ ಎ ಸಿ ರೂಮ್ ಇದೆ, ಅಲ್ಲಿ ಕೆಲಸ ಮಾಡಬೇಕು, ತುಂಬ ಚೆನ್ನಾಗಿದೆ ಅಂತ ಕೆಲಸ ನನಗೆ ಒಳ್ಳೆ ಕೆಲಸ ಕೊಟ್ಟಿದ್ದಾರೆ ಅಂತ ಸುಳ್ಳನ್ನು ಹೇಳುತ್ತಾನೆ. ಆದರೆ ಸೌಮ್ಯಗೆ ಗೊತ್ತು, ಬೀದಿ ಬೀದಿ ಸುತ್ತಿಕೊಂಡು ಮಾರಿಕೊಂಡು ಬರೋದು ನಮ್ಮಣ್ಣ, ಆದರೆ ಒಳ್ಳೆ ಕೆಲಸ ಅಂತ ಬೇರೆ ಹೇಳುತ್ತಾ ಸುಳ್ಳು ಹೇಳುತ್ತಾ ಇದ್ದಾನೆ ಅಂತ ಗೊತ್ತಾಗುತ್ತದೆ. ಸೌಮ್ಯಗೆ ತುಂಬ ಅಳು ಬರುತ್ತದೆ, ನಮ್ಮಣ್ಣನಿಗೆ ಇಷ್ಟೆಲ್ಲ ಕಷ್ಟಗಳಿದೆಯಲ್ಲ ಅಂತ. ಆದರೆ ಅಣ್ಣ ತಂಗಿ ನೋವು ತಿನ್ನಬಾರದು ಅಂತ ಹೇಳಿ ಸುಳ್ಳನ್ನು ಹೇಳುತ್ತಾನೆ. ಸೋಮೆಗೆ ಎಲ್ಲ ತಿಳಿದಿರುತ್ತದೆ. ಮನೆಯಲ್ಲಿ ಏನೂ ಇಲ್ಲ, ನಾನು ಬಂದಿರೋದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ತಗೊಂಬಂದಿದ್ದಾರೆ, ಕಷ್ಟದಲ್ಲಿ ಇದ್ದಾನೆ ನಮ್ಮಣ್ಣ ಅಂತ ಗಂಡನಿಗೆ ಹೇಳಿಕೊಂಡು ಅಳುತ್ತಾಳೆ. ಆದರೆ ಗಂಡ ಸಮಾಧಾನ ಮಾಡುತ್ತಾನೆ. ಆಗ ಬೆಳಗಿನ ಜಾವ ಎದ್ದು ಸೀರೆಯನ್ನು ತಂದು ಇಟ್ಟಿರುತ್ತಾನೆ. ಆಗ ಸೌಮ್ಯ rakhi ಯನ್ನು ತಗೊಂಡು ಬಂದಿರುತ್ತಾಳೆ. ಆಗ ಅಣ್ಣನಿಗೆ ಕಟ್ಟಿ ಕಾಲಿಗೆ ನಮಸ್ಕಾರ ಮಾಡಿಕೊಳ್ಳುತ್ತಾಳೆ. ಅಣ್ಣ ಉಡುಗೊರೆಯಾಗಿ ಸೀರೆಯನ್ನು ಕೊಡುತ್ತಾನೆ. ಇಬ್ಬರು ಅಪ್ಪಿಕೊಳ್ಳುತ್ತಾರೆ. anna tangi ಸಂಬಂಧವನ್ನು ತುಂಬ ಚೆನ್ನಾಗಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳುತ್ತಾನೆ ಗಂಡ. ಆಗ ಇಬ್ಬರು ತುಂಬ ಖುಷಿಯಾಗಿರುತ್ತಾರೆ. ಅಣ್ಣ, ನೀನು ಯಾವಾಗೂ ನಗುತ್ತಾ ಇರಬೇಕು ಅಂತ ತಂಗಿ ಆಶೀರ್ವಾದ ಮಾಡುತ್ತಾಳೆ. ಅಣ್ಣ, ನೀನು ಯಾವಾಗಲೂ ಚೆನ್ನಾಗಿರಬೇಕು ಅಂತೇಳಿ ಭಾವನಿಗೆ ಹೇಳುತ್ತಾನೆ. ನನ್ನ ತಂಗಿಯನ್ನು ತುಂಬ ಚೆನ್ನಾಗಿ ನೋಡಿಕೋ ಅಂತ. ಅಣ್ಣ ತಂಗಿಯ ಸಂಬಂಧ ತುಂಬ ಅನ್ಯೋನ್ಯವಾಗಿದ್ದು ಅಂತ ಹೇಳುತ್ತಾರೆ. ನೋಡಿ ಫ್ರೆಂಡ್, ಈ ಕಥೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.